ನಮಸ್ಕಾರ ಬಂಧುಗಳೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ SM ಸುದ್ದಿ ಮಿತ್ರ ಸ್ವಾಗತ ಸುಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಯಾದವಾಡ ರಸ್ತೆ ಬಳಿ ಇರುವ ಕೆನರಾ ಬ್ಯಾಂಕ್ ವಿರುದ್ಧ ಪ್ರತಿಭಟನೆ ಮಾಡಲಾಗಿದೆ. ರೈತರಿಗೆ ಅರೆಸ್ಟ್ ವಾರೆಂಟ್ ಕೊಟ್ಟಿರುವುದರಿಂದ ಎಲ್ಲ ರೈತ ಸಂಘದವರು ಮುತ್ತಪ್ಪ ಕೋಮಾರ್, ಶ್ರೀಶೈಲ್ ಬೂಮಾರ್, ಗುರುನಾಥ್ ಬೂಮಾರ್ ಎಲ್ಲ ರೈತ ಸಂಘದ ಮುಖಂಡರು ಪಾಲ್ಗೊಂಡಿದ್ದರು ಹಾಗೂ ಮುತ್ತಪ್ಪ ಕೋಮಾರ್ ಮಾತನಾಡಿದರು. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ಸಂಪರ್ಕಿಸಿರಿ.
ಈ ತರ ರೈತರಿಗೆ ಇದು ಒಂಥರ ಮರಣ ಶಾಸನ ಇದ್ದಂಗ ನೋಡ್ರಿ. ಇದು ನಾವು ಮಾಡಿದ್ದೀವಿ, ನಾವು ತಪ್ಪು ಮಾಡಿದೀವಿ. ನಾವು ಯಾರನ್ನ ಎಲ್ಲಿ ಕಳಿಸ್ಬೇಕು ಅಲ್ಲಿ ಕಳಿಸಿಲ್ಲ ನಾವು. ಇವತ್ತ ಯಾರು ಪರಪ್ಪನ ಅಗ್ರಹಾರ ನೋಡಿರಿ, ಕೇಳಿರಲ್ಲ ಹೆಸರು?
ಕೇಳಿದ್ರಿ.
ಬೆಂಗಳೂರೊಳಗೆ ದೊಡ್ಡ ಜೈಲ ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ಅಂಡರ್ ವರ್ಲ್ಡ್ ಡಾನ್ಗಳು ಅವರು ಹಾಕಿರ್ತಾರೆ.
ಅದ ಟಿವ್ಯಾಗ ನೋಡೀವ್ರಿ.
ಇವತ್ತು ನಿಜವಾಗಿ ಅಂಡರ್ ವರ್ಲ್ಡ್ ಡಾನ್ಗಳು ಎಲ್ಲಿದ್ದಾರೆ ಗೊತ್ತೈತೇನ? ವಿಧಾನಸೌಧ, ಪಾರ್ಲಿಮೆಂಟ್ನೊಳಗೆ ಇವತ್ತ ಈ ಅಂಡರ್ ವರ್ಲ್ಡ್ ಡಾನ್ಗಳು ಇವತ್ತು ದೊಡ್ಡ ದೊಡ್ಡ ಎಲ್ಲ ಕಳ್ಳರು ಇವತ್ತೆಲ್ಲ ಲೂಟಿ ಮಾಡಿದಂಥವ್ರು ಅದಾರ ಇಲ್ಲ ಹೇಳ್ರಿ? ಅದಾರಲ್ಲ. ಅವರು ಏನಾರ ನಮ್ಮನ್ನ ರಕ್ಷಣೆ ಮಾಡ್ತಾರ ಅಂತೇಳಿ ಅಂದ್ರೆ ಸಾಧ್ಯ ಇಲ್ಲ. ನಮ್ಮನ್ನ ನಾವು ರಕ್ಷಣೆ ಮಾಡ್ಕೋಬೇಕು. ಇವತ್ತು ಯಾಕೆ ಹೇಳಕತ್ತೀನಿ ಅಂತ ಹೇಳಿ ಅಂದ್ರೆ, ಇವರು ಇನ್ನೂ ಅಪ್ಲಿಕೇಶನ್ ಇಲ್ಲೇ ಕೊಟ್ಟಾರ ಒಂದಿಷ್ಟು. ಯಾಕೆ ಹೇಳ್ರಿ ಒಂದಿಷ್ಟ ಇವ್ರ ಅಪ್ಲಿಕೇಶನ್.